ಅಕ್ಕಿಯಲ್ಲಿ ಹುಳ ಆಗದಂತೆ ಸ್ಟಾಕ್ ಮಾಡಲು ಎಂಟು ಸಿಂಪಲ್ ಟಿಪ್ಸ್ ಏನು ನೋಡೋಣ ಬನ್ನಿ. ಅಕ್ಕಿ ಡಬ್ಬದಲ್ಲಿ ಒಂದು ಚಿಕ್ಕ ಬೌಲಿಟ್ಟು ಲವಂಗವನ್ನು ಇಡಿ. ಅವು ಬಿಡುಗಡೆ ಮಾಡುವ ನೈಸರ್ಗಿಕ ತೈಲಗಳು ಅಕ್ಕಿಗೆ ಕೀಟಗಳು ಮುತ್ತಿಕೊಳ್ಳೋದನ್ನು ತಡೆಯುತ್ತೆ, ಜೊತೆಗೆ ಮೊಟ್ಟೆಗಳನ್ನು ಇಡೋದನ್ನು ಕೂಡ ತಡೆಯುತ್ತೆ. ಅಕ್ಕಿ ಡಬ್ಬದಲ್ಲಿ ಒಣಗಿದ ಪುದೀನ ಎಲೆಗಳನ್ನು ಇಡಿ, ಏಕೆಂದರೆ ಅವುಗಳ ಬಲವಾದ ಪರಿಮಳವು ನೈಸರ್ಗಿಕವಾಗಿ ಕೀಟಗಳನ್ನು ತಡೆಯುತ್ತೆ. ಡಬ್ಬದಲ್ಲಿ ಹೀಗೆ ಬೆಂಕಿ ಕಡ್ಡಿಗಳನ್ನು ಇಡಿ. ಇವು ಸಲ್ಫರನ್ನು ಹೊಂದಿರುತ್ತೆ. ಇದು ಶಿಲೀಂಧ್ರನಾಶಕದಂತೆ ಕಾರ್ಯನಿರ್ವಹಿಸುವುದರಿಂದ ಕೀಟಗಳನ್ನು ಕೊಲ್ಲುತ್ತೆ. ಒಣಗಿದ ಬೇವಿನ ಎಲೆಗಳನ್ನು ಇಡೋದು. ಎಲೆಗಳು ಕೀಟಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ ಮತ್ತು ಯಾವುದಾದ್ರೂ ಇದ್ದರೆ ಅವು ಎಲೆಗಳನ್ನು ತಿನ್ನುವುದರಿಂದ ಸಾಯುತ್ತೆ. ನೀವು ಅಕ್ಕಿಯನ್ನು ಫ್ರಿಜ್ನಲ್ಲಿ ಕೂಡ ಇಡ್ಬೋದು. ಪಲಾವ್ ಎಲೆಗಳು ಕೀಟಗಳು ಇಷ್ಟಪಡದ ಬಲವಾದ ಪರಿಮಳವನ್ನು ಬಿಡುಗಡೆ ಮಾಡುತ್ತೆ ಮತ್ತು ಜೀರುಂಡೆಗಳಂತಹ ಕೀಟಗಳನ್ನು ಕೂಡ ತಡೆಯುತ್ತೆ. ನನ್ನ ಟಿಪ್ಸ್ ನಿಮಗೆ ಇಷ್ಟ ಆದರೆ Like, share, subscribe ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಅಕ್ಕಿ ಪಾತ್ರೆಯಲ್ಲಿ ಕೆಲವು ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ಎಸಳುಗಳನ್ನು ಇಡೋದು. ಇದು ಕೀಟಗಳನ್ನು, ಹುಳಗಳನ್ನು ಬರದಂತೆ ತಡೆಯುತ್ತೆ, ಹಾಗೆ ನೈಸರ್ಗಿಕ ಕೀಟ ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತೆ. ಲವಂಗ ಮತ್ತು ದಾಲ್ಚಿನ್ನಿ ಎರಡನ್ನ ಒಟ್ಟಿಗೆ ಇಡುವುದು. ಇವುಗಳ ಮಸಾಲಯುಕ್ತ ಶಾಖ ಮತ್ತು ಬಲವಾದ ಸುವಾಸನೆಯು ಕೀಟಗಳು ಬೆಳೆಯದಂತೆ ಮಾಡುತ್ತೆ. ಎಲ್ಲ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you.